ಕರ್ನಾಟಕದ ಆನೆ ಅಂತ ಕರ್ನಾಟಕದಿಂದಲೇ ಪರಿಹಾರವನ್ನ ಕೊಡಲಾಗಿದೆ. ಆಕ್ಚುಲಿ ಕರ್ನಾಟಕದಿಂದ ಪರಿಹಾರ ಯಾಕೆ ಹೋಯ್ತು ಅಂದ್ರೆ, ಒಂದು ಮೇಯ್ನ್ ಆಗಿ ಅಬ್ಸರ್ವ್ ಮಾಡಬೇಕಾಗಿರುವಂಥದ್ದು ಅಂದ್ರೆ ವಯನಾಡು ಕ್ಷೇತ್ರ, ಲೋಕಸಭಾ ಕ್ಷೇತ್ರ ಇದೆಯಲ್ಲ, rahul gandhi ಅವರ ಕ್ಷೇತ್ರ ಅದು. rahul gandhi ಅವರ ಕ್ಷೇತ್ರ ಅಂದ್ರೆ ಅಲ್ಲಿ ಕರ್ನಾಟಕದ ಆನೆ ಹೋಗಿ ದಾಳಿ ಮಾಡ್ತು ಅಂದ್ರೆ ಸುಮ್ಮನೆ ಬಿಡ್ತಾರ? ಕರ್ನಾಟಕ ಸರ್ಕಾರ, ರಾಜ್ಯದಲ್ಲಿ ಇರುವಂಥದ್ದು ಕಾಂಗ್ರೆಸ್ ಸರ್ಕಾರ, ಸಹಜವಾಗಿ ಪ್ರೆಷರ್ ಬಂದಿರುತ್ತೆ, ಪಟ್ ಅಂತ ರಿಲೀಸ್ ಮಾಡಿರ್ತಾರೆ. ಇನ್ನೊಂದು ಸುದ್ದಿ ಇದೆ, ನೆಕ್ಸ್ಟ್ ತೋರಿಸ್ತೀವಿ ನಿಮ್ಗೆ. ಇಲ್ಲಿ ಆನೆಗಳನ್ನ ನೋಡ್ಕೊಳ್ತಾ ಇದಾರಲ್ಲ ಅಂಥವ್ರಿಗೆ ಸ್ಯಾಲ್ರಿ ಆಗ್ತಾ ಇಲ್ಲ ಅರಣ್ಯ ಇಲಾಖೆ. ಆದ್ರೆ ಅಲ್ಲಿ ಆಗ್ತಿದ್ದ ಹಾಗೆ, ಈ ಘಟನೆ ಆಗ್ತಿದ್ದ ಹಾಗೆ 15 ಲಕ್ಷ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಕರ್ನಾಟಕ ಸರ್ಕಾರದ ತೀರ್ಮಾನಕ್ಕೆ ಬಿಜೆಪಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ. rahul gandhi, ಕೆಸಿ ವೇಣುಗೋಪಾಲ್ ಅಣತಿಯಂತೆ ಪರಿಹಾರ ಆರೋಪ. ಆಲ್ಮೋಸ್ಟ್ ಹಂಗೆ ಇರುತ್ತೆ, ಅವರು ಆರೋಪ ಮಾಡ್ತಿರೋದ್ರಲ್ಲೂ ಏನ್ ತಪ್ಪಿಲ್ಲ. ಸರ್ಕಾರಕ್ಕೆ ಅಶೋಕ್, ವಿಜಯೇಂದ್ರ ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕನ್ನಡಿಗರ ತೆರಿಗೆ rahul gandhi ಜೇಬಿಗೆ ಅಂತ ಪೋಸ್ಟ್ ಅನ್ನ ಮಾಡಿದ್ದಾರೆ. ನಾನು ಹೇಳಿದ್ನಲ್ಲ, ವಯನಾಡು ಕ್ಷೇತ್ರದಲ್ಲಿ ಸಂಭವಿಸಿರುವಂತ ಹಿನ್ನೆಲೆಯಲ್ಲಿ ತುರ್ತಾಗಿ ಸ್ಪಂದಿಸಿರೋದು ಈ ಸರ್ಕಾರ. ಇಲ್ಲಾಂದ್ರೆ ಅಷ್ಟು ಈಸಿಯಾಗಿ ಸ್ಪಂದಿಸ್ತಾ ಇರ್ಲಿಲ್ಲ. ಈ ರೀಸನ್ ಬಿಹೈಂಡ್ ಅಂದ್ರೆ rahul gandhi ಅವರು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕರ್ನಾಟಕವೇನು ಕಾಂಗ್ರೆಸ್ ಪಕ್ಷದ ಆಸ್ತಿಯಾ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಧೈರ್ಯವಾಗಿ ಪ್ರಶ್ನಿಸ್ಲಿಕ್ಕೆ ತಾಕತ್ತಿಲ್ವಾ ನಿಮ್ಗೆ ಅಂತ ಹೇಳಿರುವಂಥದ್ದು ವಿಜೇಂದ್ರ ಮತ್ತೆ ಅಶೋಕ್ ಅವರು. ಅದು ಏನ್ ನ್ಯಾಯಯಾತ್ರೆ ನಡೀತಾ ಇತ್ತು, ನ್ಯಾಯಯಾತ್ರೆ ನಡೆಯುವಂಥ ಸಂದರ್ಭದಲ್ಲಿ ಉತ್ತರ ಪ್ರದೇಶದಲ್ಲಿ ಅಲ್ಲಿ ದಾಳಿಗೊಳಗಾದಂಥ ಕಾರಣಕ್ಕೋಸ್ಕರ rahul gandhi ಅವರು ನ್ಯಾಯಯಾತ್ರೆಯನ್ನ ನಿಲ್ಲಿಸಿ ಅಲ್ಲಿಗೋಗಿ ಆ ಕುಟುಂಬದ ಜೊತೆ ಮಾತನಾಡಿ ಸಾಂತ್ವನವನ್ನ ಹೇಳಿದಂಥ ಸಂದರ್ಭದಲ್ಲಿ ಎಲ್ಲಿಂದ ಬಂದಿದ್ದು ಆನೆ ಅಂತೆಲ್ಲ ಕೇಳಿದ್ದಾರೆ. ನಂತರ ಅದು ರೇಡಿಯೋ ಕಾಲರ್ ಎಲ್ಲ ಹಾಕಿದ್ರಲ್ಲ, ಹಂಗಾಗಿ ಅದು ಕರ್ನಾಟಕದ್ದು ಅಂತೆಲ್ಲ ಹೇಳಿದ್ದಾರೆ. ಕರ್ನಾಟಕದ್ದು ಅಂತ ಗೊತ್ತಾಗ್ತಿದ್ದ ಹಾಗೆ ಸಡನ್ ಆಗಿ ಇಲ್ಲಿಗೆ ಮುಟ್ಟಿರುತ್ತೆ, ಚುರುಕು ಮುಟ್ಸಿರ್ತಾರೆ. ಆ ಚುರುಕು ಮುಟ್ತಿದ್ದ ಹಾಗೆ ಫುಲ್ ಆಕ್ಟಿವ್ ಆಗ್ಬಿಟ್ಟಿರ್ತಾರೆ. ಆಕ್ಚುಲಿ ಈಶ್ವರ್ ಖಂಡ್ರೆ ಅವರು ಹೇಳಿದ್ರು, ಈ ಪ್ರಾಣಿಗಳನ್ನೆಲ್ಲ ಕಾಪಾಡ್ಕೊಳಕ್ಕಾಗತ್ತಾ, ಎಲ್ಲಿ ಹೋಗುತ್ತೆ ಏನು ಎತ್ತ ಅನ್ನುವಂಥದ್ದನ್ನೆಲ್ಲ ನಿಯಂತ್ರಣ ನಾವು ಮಾಡ್ಲಿಕ್ಕಾಗತ್ತಾ? ಅದು ಹಾಸನದಲ್ಲಿ ಸಿಕ್ಕಿದ್ದಂಥ ಆನೆ, ಅದನ್ನು ನಂತರ ಬಂಡೀಪುರಕ್ಕೆ ಬಿಡಲಾಗಿರುತ್ತೆ, ನಂತರ ಅದು ಕೇರಳಕ್ಕೆ ಹೋಗಿರುವಂಥ ಸಂದರ್ಭದಲ್ಲಿ ಈ ದಾಳಿ ಆಗಿದ್ದಂಥದ್ದು. ಓಕೆ, ಅವರು ಪರಿಹಾರವನ್ನ ಕೊಡ್ಲಿ, ಆದ್ರೆ ಇದೇ ರೀತಿಯಾಗಿ ಬೇರೆ ರಾಜ್ಯದಿಂದ ಬಂದಂತಹ ಒಂದು ಪ್ರಾಣಿ ಯಾವುದಾದ್ರೂ ಇಲ್ಲಿ ದಾಳಿಯನ್ನ ಮಾಡಿದಂಥ ಸಂದರ್ಭದಲ್ಲಿ ಬೇರೆ ರಾಜ್ಯದವರು ಹಿಂಗೇ ಕೊಡ್ತಾರಾ, ಹಿಂಗಿದೆಯಾ ರೂಲ್ಸು ಅನ್ನುವಂಥದ್ದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ನೋಡಬೇಕು ಅದನ್ನು. ಮತ್ತೊಂದು ವಿಚಾರ ಅಂದ್ರೆ ಇಲ್ಲಿ ಸಹಜವಾಗಿ ನಮ್ಮ ರಾಜ್ಯದಲ್ಲೂ ಕೂಡ ದಾಳಿಗೆ ಒಳಗಾದಂಥವ್ರಿಗೆ 15 ಲಕ್ಷ ಪರಿಹಾರವನ್ನೇ ಕೊಡ್ಲಾಗ್ತಾ ಇರುವಂಥದ್ದು ಸರ್ಕಾರದಿಂದ. ಸೊ ಹಂಗಾಗಿ ಸರ್ಕಾರ ಒಂದು ಮಟ್ಟಕ್ಕೆ ಸೇಫ್ ಈ ವಿಚಾರದಲ್ಲಿ. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂಥ ಚಿದಾನಂದ್ ಪಟೇಲ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ಚಿದಾನಂದ್ ಪಟೇಲ್, ನಮ್ಮ ರಾಜ್ಯದಲ್ಲೇ ದಾಳಿಯಾದಂಥ ಸಂದರ್ಭದಲ್ಲಿ ಇಷ್ಟೊಂದು ತುರ್ತಾಗಿ ಬೇಗ ಸ್ಪಂದಿಸುವಂತ ಚಾನ್ಸಸ್ಗಳನ್ನ ನೋಡಿದಂಥ ಸಂದರ್ಭದಲ್ಲಿ ತುಂಬಾ ವಿರಳ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಆದ್ರೆ ವಯನಾಡು ಕ್ಷೇತ್ರ, rahul gandhi ಅವರ ಕ್ಷೇತ್ರ, ಅಲ್ಲಿ ದಾಳಿಯಾದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದ ಆನೆ ಅಂತ ಹೇಳಿಬಿಟ್ಟು ದಿಢೀರಂತ 15 ಲಕ್ಷ ಪರಿಹಾರವನ್ನ ಘೋಷಣೆ ಮಾಡಿದಂಥ ವಿಚಾರ ಯಾವ ರೀತಿಯಾಗಿ ಆಕ್ರೋಶಕ್ಕೆ, ವಿರೋಧ ಪಕ್ಷಕ್ಕೆ ಅಸ್ತ್ರವಾಗಿ ಕಾರಣವಾಗಿದೆ ಅಂತ?
ಪೃಥ್ವಿ, rahul gandhiಯವರ ಲೋಕಸಭಾ ಕ್ಷೇತ್ರ ಆಗಿರ್ತಕ್ಕಂಥ ವಯನಾಡಿನಲ್ಲಿ ಕರ್ನಾಟಕದ ಕಾಲರೇಡಿರ್ತಕ್ಕಂಥ ಬೇಲೂರಿನಲ್ಲಿ ಸೆರೆ ಹಿಡಿದಿರ್ತಕ್ಕಂಥ ಆನೆಯೊಂದು ವಯನಾಡಿನಲ್ಲಿ ಅಜೀಶ್ ಎಂಬುವರನ್ನ ಈಗಾಗಲೇ ತುಳಿದು ಸಾಯಿಸಿರುವಂಥ ಘಟನೆ. ಈ ಘಟನೆಗೆ ಸಂಬಂಧಪಟ್ಟಾಗ ವಯನಾಡಿನಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ಮತ್ತು ಪಂಜಿನ ಮೆರವಣಿಗೆ ಆಯಿತು. ಈ ಮೆರವಣಿಗೆ ಸಂದರ್ಭದಲ್ಲೇ rahul gandhiಯವರು ಭೇಟಿ ಕೊಟ್ಟಿದ್ರು. ಆ ಭೇಟಿಯ ಸಂದರ್ಭದಲ್ಲಿ ಆನೆ ಎಲ್ಲಿದೆ ಎಂಬ ಚರ್ಚೆ ಬಂದಂಥ ಸಂದರ್ಭ ಅದು ಕರ್ನಾಟಕದ ಕಾಲರ್ ಹಿಡಿರುವಂಥ ಆನೆ ಅಂತ ಹೇಳಲಾಗ್ತಿತ್ತು. ಹಾಗಾಗಿ rahul gandhiಯವರು ಕರ್ನಾಟಕಕ್ಕೆ ಮನವಿಯನ್ನು ಕೂಡ ಮಾಡಿದರು. ಈ ನಡುವೆ ಕರ್ನಾಟಕದಿಂದ ಕೇರಳದಲ್ಲಿ ಮೃತಪಟ್ಟಿರ್ತಕ್ಕಂಥ ಅಜೀಶ್ ಕುಟುಂಬಕ್ಕೆ 15 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಟ್ಟಿರುವಂಥ, ಕರ್ನಾಟಕದಲ್ಲಿ ಆನೆ ತುಳಿತಕ್ಕೆ ಒಳಗಾದವರು ಮತ್ತು ಆನೆಗೆ ತುಳಿತಕ್ಕೆ ಒಳಗಾಗಿ ಬಲಿಯಾದಂಥವರಿಗೆ 15 ಲಕ್ಷ ರೂಪಾಯಿ ಪರಿಹಾರ ಕೊಡೋದು ಸರ್ಕಾರದ ಒಂದು ಸೂಚನೆ ಇರ್ತಕ್ಕಂಥ. ಇದರ ನಡುವೆ ಅರಣ್ಯ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರು ಕರ್ನಾಟಕದ ಹಣವನ್ನು ವಯನಾಡಿನಲ್ಲಿ ತೀರ್ಕೊಂಡಂಥ ವ್ಯಕ್ತಿಗೆ 15 ಲಕ್ಷ ರೂಪಾಯಿ ಕೊಟ್ಟಿರುವಂಥದ್ದು ಇದೀಗ ಭಾರಿ ವಿವಾದಕ್ಕೆ ಕಾರಣ ಆಗಿರುವಂಥದ್ದು. ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ದೆಹಲಿಯಲ್ಲಿ ಪ್ರತಿಭಟನೆ ಮಾಡ್ತಕ್ಕಂಥ ಕರ್ನಾಟಕ ಸರ್ಕಾರ ಇದೀಗ ನಮ್ಮ ತೆರಿಗೆಯನ್ನು ಕೇರಳ ಮೂಲದ ವ್ಯಕ್ತಿ ಕೊಟ್ಟಿರುವುದು ಎಷ್ಟು ಮಟ್ಟಿಗೆ ಸರಿ ಅಂತೇಳಿ ಭಾರತೀಯ ಜನತಾ ಪಕ್ಷ ಇದೀಗ ಟ್ವೀಟನ್ನು ಮಾಡಿರುವಂಥದ್ದು. ವಿಪಕ್ಷ ನಾಯಕ ಆರ್ ಅಶೋಕ್ ಮತ್ತು ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷ ಬಿ ವಿಜೇಂದ್ರ ಅವರು ಇದೀಗ ಸರ್ಕಾರದ ಈ ಒಂದು ನಿರ್ಧಾರ ಮತ್ತು ಈ ಒಂದು ತೀರ್ಮಾನವನ್ನು ಕಟುವಾಗಿ ಟೀಕೆ ಮಾಡಿರುವಂಥದ್ದು. ಇದು ವಿಧಾನಸಭೆಯಲ್ಲಿ ಇವತ್ತು ಗದ್ದಲಕ್ಕೆ ಕಾರಣ ಆಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಯಾಕಂತ ಹೇಳಿದ್ರೆ ಕೇವಲ rahul gandhi ಕಾಂಗ್ರೆಸ್ನ ನಾಯಕ ಅನ್ನೋ ಕಾರಣಕ್ಕಾಗಿ ಅವರ ಇಶಾರೆಯ ಮೇರೆಗೆ 15 ಲಕ್ಷ ರೂಪಾಯಿಯನ್ನು ಕೊಟ್ಟಿರುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಈಗ ಪ್ರಶ್ನೆ ಆಗ್ತಿರುವಂಥದ್ದು. ಸಾರ್ವಜನಿಕ ವಲಯದಲ್ಲಿ ಸರ್ಕಾರದ ವಿರುದ್ಧ ಮತ್ತು ಅರಣ್ಯ ಸಚಿವರ ಈ ನಿಲುವಿನ ವಿರುದ್ಧ ದೊಡ್ಡ ಮಟ್ಟದ ಟೀಕೆ ಮತ್ತು ಬಹಳಷ್ಟು ವಿವಾದಕ್ಕೂ ಕೂಡ ಕಾರಣ ಆಗಿರುವಂಥದ್ದು. ಅಲ್ಲದೆ ಇದಕ್ಕೆ ಅರಣ್ಯ ಸಚಿವರು ಅದು ಕರ್ನಾಟಕದ ಕಾಲರೇಡ್ ಇರ್ತಕ್ಕಂಥ ಮತ್ತು ಬೇಲೂರಿನಲ್ಲಿ ಸೆರೆ ಹಿಡಿದಿರ್ತಕ್ಕಂಥ ಆನೆಯನ್ನು ನಾವು ಬಂಡೀಪುರಕ್ಕೆ ಬಿಟ್ಟಿದ್ದೀವಿ, ಬಂಡೀಪುರದಿಂದ ಅದು ದಾರಿ ತಪ್ಪಿ ವಯನಾಡಿಗೆ ಹೋಗಿರುವಂಥದ್ದು, ಹಾಗಾಗಿ ಅದು ಕರ್ನಾಟಕದ ಆನೆ, ನಾವು ಹಾಗಾಗಿ ಮಾನವೀಯತೆ ದೃಷ್ಟಿಯಿಂದ ಪರಿಹಾರ ಕೊಡ್ತೀವಿ ಅಂತೇಳಿ ಕ್ಲಾರಿಫಿಕೇಶನ್ ಕೊಟ್ಟರು ಕೂಡ ಎಲ್ಲ ಒಂದು ಕಡೆ ಸಾಮಾನ್ಯವಾಗಿ ಪ್ರಾಣಿಗಳು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಹೋಗೋದು ಅದು ಸರ್ವೇ ಸಾಮಾನ್ಯ. ಆದರೆ ಅಲ್ಲಿ ಮೃತಪಟ್ಟ ವ್ಯಕ್ತಿಗೆ ಕೇರಳ ಸರ್ಕಾರ ಪರಿಹಾರವನ್ನು ಕೊಡಬೇಕು. ಆದರೆ ಕೇರಳ ಸರ್ಕಾರ ಪರಿಹಾರ ಕೊಡೋ ಬದಲು ಕರ್ನಾಟಕ ಸರ್ಕಾರ ಪರಿಹಾರ ಕೊಟ್ಟಿರುವುದು ಎಷ್ಟು ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆ ಇದೀಗ ಸಾರ್ವಜನಿಕ ವಲಯದಲ್ಲಿ ಒಡಮೂಡಿರುವಂಥದ್ದು. ಯಾಕಂತ ಹೇಳಿದ್ರೆ ಇದು ಕರ್ನಾಟಕದ ತೆರಿಗೆ ದುಡ್ಡನ್ನು ಮತ್ತೊಬ್ಬರಿಗೆ ಬೇರೆ ರಾಜ್ಯದ ಒಬ್ಬ ಮೃತ ವ್ಯಕ್ತಿಗೆ ಕುಟುಂಬಕ್ಕೆ ಕೊಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತೇಳಿ ಈಗಾಗಲೇ ದೊಡ್ಡ ಮಟ್ಟದ ಚರ್ಚೆ ಆಗಿರುವಂಥದ್ದು.
ಓಕೆ.
ಭಾರತೀಯ ಜನತಾ ಪಕ್ಷ ಇದನ್ನು ಅತಿ ದೊಡ್ಡ ರಾಜಕೀಯ ಅಸ್ತ್ರವಾಗಿ ಬಳಕೆ ಮಾಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಮುಖ್ಯಮಂತ್ರಿಗಳು ಮತ್ತು ಅರಣ್ಯ ಸಚಿವರು ಯಾವ ರೀತಿ ಉತ್ತರ ಕೊಡ್ತಾರೆ ಅನ್ನೋದು ಕಾದು ನೋಡಬೇಕಾಗಿದೆ. ಒಟ್ಟಾರೆ ಈ ಪ್ರಕರಣ ಮತ್ತೊಂದು ರಾಜಕೀಯ ಮಜಲಿಗೆ ಕಾರಣ ಆಗುವ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತದೆ. ಪೃಥ್ವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.